ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡ್ತೀವಿ. ನಾನು ನಿಮ್ಮ ganavi vijay. ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಇವಾಗ ಗ್ರೌಂಡ್ಗೆ ಹೋಗ್ತಾ ಇದ್ದೀವಿ ಗಾಯ್ಸ್.
ಗ್ರೌಂಡ್ಗೆ ಹೋಗ್ತಾ ವಿಡಿಯೋ ಶುರು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಏನು ಮಗನೇ?
ಇದು ಏನಿದೆ?
ಏ ಬಿಡು ದಿವಿ ದಿವಿ ಬಿಡು.
ಇಲ್ಲ ಇಲ್ಲಿ ಇಲ್ಲ, ಯಾರದು?
ಖುಷಿ ಏನು ಗೊತ್ತಾ ಗೈಸ್, ನಾನು ಇವರಿಬ್ರಿಗೆ ಏಯ್ ಬೇಡ ಫ್ಯಾನ ಇಲ್ಲ ಯಾಕಾಗ್ತೀಯಾ,
ಹಾಂ ಹೇಳು.
ಚಡ್ಡಿ ಹಾಕಿ ಹಾಕಿ ಅಭ್ಯಾಸ ಮಾಡ್ಬಿಟ್ಟು ಪ್ಯಾಂಟಾ ಬೇಡ ಬೇಡ ಅಮ್ಮ ಬೇಡ ಅಮ್ಮ ಪ್ಲೀಸ್ ಅಮ್ಮ ಬೇಡ ಅಂತಾರೆ ಇಬ್ರು.
ಪ್ಯಾಂಟ್ ಹಾಕ್ಸ್ಕೊಳ್ಳಲ್ಲ ಅಂತ. ಬನ್ನಿ ಗೈಸ್, ಇವಾಗ ಹೋಗೋಣ.
ನಾನು ಪ್ಯಾಂಟ ಯಾವಾಗ ಗೊತ್ತಾ ಹಾಕೋದು, ಏನಾದ್ರು ಫೋಟೋ ತೆಗಿಬೇಕಾರೆ ಆ ಥರ ಹಬ್ಬದಲ್ಲಿ ಆವಾಗ ಮಾತ್ರ ಹಾಕೋದು.
ಹ್ಞೂ ಹ್ಞೂ
ಅದಕ್ಕೆ ಪ್ಯಾಂಟ್ ಬೇಡ ಅಮ್ಮ ಪ್ಯಾಂಟ್ ಬೇಡ ಅಮ್ಮ ಹಂಗೆ ಇವತ್ತಿಬ್ರಿಗೂ ಪ್ಯಾಂಟ್ ಹಾಕ್ಸಕ್ಕೆ ಕರ್ಕೊಂಡು
ಏನು ಮಾಡ್ತಾವನೆ?
ಹಿಂಗೆ ಎಳ್ಕೊತವನೆ, ಅಮ್ಮ ಇದೆಲ್ಲ ಬೇಡ ಅಮ್ಮ ಅಂತ ಬುದ್ಧಿ ಹೋದ್ರೆ ನನಗೆ ಹೇಳಕ್ಕೆ ಸೈಕಲ್ ಅದು ಬೈಕ್
ನಡ್ಕೊಂಡು ಹೋಗೋದಾ ಬೈಕಲ್ಲಿ ಹೋಗೋದಾ?
ಹೆಂಗದು
ಬೈಕಲ್ಲಿ ಹೋಗೋಣ, ಅಲ್ಲಿ ವಾಕಿಂಗ್ ಮಾಡೋಣ.
ನೋಡಿ ಹೆಂಗೆ ಹೇಳ್ತಾನೆ ಅಂತ ಬೈಕಲ್ಲಿ ನಡಿಯಕ್ಕಾಗಲ್ವಾ? ನಡಿ.
ನಾನು ಆಮೇಲಿಂದ ಬಂದು ನೀರು ತರೋಣ ಅಂತ ಕ್ಯಾನ್ ತಂದಿದ್ದೀನಿ.
ಕಾಲು ನೋವ್ತೈತಂತೆ, ಕಾಲು ನೋವ್ತೈತಂತೆ. ಎಲ್ಲಾರು ಮನೇಲಿ ಅವ್ರೆ ಅನ್ಸುತ್ತೆ, ಎಲ್ಲಾರು ಬೈಕ್ ಮನೆ ಹತ್ರ.
ಎಲ್ಲ ಗಾಡಿಗಳು ಇಲ್ಲಿ, ನಮ್ಮದು ಮಾತ್ರ ಈಚೆ ಕಡೆ ಐತಿ. ನೋಡಿ ಗಾಯ್ಸ್, ಅಂಬೇಡ್ಕರ್ ಗ್ರೌಂಡಿಗೆ ಬಂದಿದ್ದೀವಿ. ಇಲ್ಲೇನೋ ಫಂಕ್ಷನ್ ಮಾಡ್ತಾ ಇದ್ದಾರೆ. ಅವ್ರ ಮಗನ್ನ ಎತ್ಕೊಂಡು ಬಂದಿದ್ದಾರೆ.
ಹ್ಞೂ ಅಲ್ಲ, ಎತ್ಕೊಳಕ್ಕೆ ಐತೆ ಅಲ್ಲ, ಸ್ಲಿಪ್ಪರ್ ಹಾಕೊ ಬಂದಿದ್ರೆ
ನೆನ್ನೆನೆ ಫಂಕ್ಷನ್ ಮಾಡಿದ್ದಾರೆ. ಏನೋ ಕಬಡ್ಡಿ ಪಂದ್ಯಾವಳಿ ಅನ್ಸುತ್ತೆ, ಇಲ್ಲೆಲ್ಲ ಹಾಕಿದ್ದಾರೆ.
ಇವಾಗ ಏನೋ ಐತೆ ಅನ್ಸುತ್ತೆ ಫಂಕ್ಷನ್ ಅಲ್ವಾ?
ಏನೋ ಇರ್ಬೇಕು ಗೊತ್ತಿಲ್ಲ. ಬಂದಿದ್ದೀವಿ, ನೋಡ್ಕೊಂಡು ಹೋಗೋಣ. ಇರೋದಾ ಸಂಜೆ ತನಕ?
ಇಲ್ಲಪ್ಪ ಇವಾಗ ಬಂದು ಇಲ್ಲ, ಎಷ್ಟನೇ ಮಕ್ಳು ಇಟ್ಕೊಂಡು ಇರೋಕ್ಕಾಗಲ್ಲ ಗೈಸ್ ನಮಗೆ.
<laughs> ಇವಳಿಗಿಂಥದ್ದೆಲ್ಲ ನೋಡೋಕ್ಕೆಲ್ಲ ಆಗಲ್ಲ. ಅವನಿಗೆ ಸ್ಲಿಪ್ಪರ್ ಹಾಕೊ ಬಂದಿಲ್ಲ, ಅದಕ್ಕೆ ಎತ್ಕೊಂಡು ಓಡಾಡ್ತಾ ಇರೋದು. ನೋಡಿ ಗೈಸ್, ಎಲ್ಲ ಸ್ಟೇಜ್ ಹಾಕಿ ರೆಡಿ ಮಾಡಿದ್ದಾರೆ ಸಾಯಂಕಾಲಕ್ಕೆ. ನಮ್ಮ area M L A Priyakrishna ಅವ್ರದ್ದು ಫೋಟೋ ಹಾಕಿದ್ದಾರೆ.
ಹಾಂ
ನಮ್ಮ area M L A Priyakrishna ಅವ್ರದ್ದು ಫೋಟೋ ಹಾಕಿದ್ದಾರೆ, ಅವ್ರು ಬರ್ತಾರೆ ಅನ್ಸುತ್ತೆ. ಸುಸ್ತಾಗೋಯ್ತು ಗೈಸಿ, ನನ್ನ ಮಗನ ಅಲ್ಲಿಂದ ಎತ್ಕೊಂಬಂದು ಇವಾಗ ಇಲ್ಲಿ ಕೂತಿದ್ದಾರೆ. ಫೋಟೋ ತೆಗಿಲ್ಲ ನಾಲ್ಕು.
ಬೇಡ. ಏ ಎಸಿ ಥೂ,
ರಾಜ್ಯ ಮಟ್ಟದ ಕಬಡ್ಡಿ ಆಡಿಸ್ತಾ ಇದ್ದಾರೆ ಗೈಸ್ ನಾ ಅಂಬೇಡ್ಕರ್ ಗ್ರೌಂಡ್ ಬಸವೇಶ್ವರ ನಗರದಲ್ಲಿ. ಸೊ ಅದೇ ಸೌಂಡು ಒಳಗಡೆ ಮೂರು ದಿನ ಏನೋ ಇದೆ. ಸೊ ಅದನ್ನು ನಮ್ಮ ನವಿ ನಾವು ಜೊತೆಗೆ ನೋಡೋಣ ಅಂದರೆ ಬೇಡ ಅಂತಿದ್ದಾರೆ. ಹಗ್ಗ ಜಗ್ಗಾಟಾಗಿದ್ರೆ ನೋಡಿರೋದು.
ನಡಿ ಇವಾಗ ಹೋಗೋಣ.
ಹಗ್ಗ ಜಗ್ಗಾಟಾಗಿದ್ರೆ ನೋಡ್ತಿದ್ದೆ ತಾನೆ.
ಯಾವ ಆಟ ನೋಡಲ್ಲ. ಇಲ್ಲ
ಏನು ಕೊಡ್ತಾರೆ? ಒಂದು ಟಗರು, ಕೋಳಿ.
ಇಲ್ಲ, ಮತ್ತು ನನಗೆ ಕಬಡ್ಡಿ, ಖೋ ಥ್ರೋಬಾಲು ಎಲ್ಲದು ನೋಡೋಕೆ ಇಷ್ಟ ನನಗೆ.
ನಮ್ಮೂರಲ್ಲಿ ನೋಡಿದೆ
ಯಾಕೆಂದ್ರೆ ಮಕ್ಳಿರೋದ್ರಿಂದ ಅಷ್ಟೇ
ಮಕ್ಕಳಿದ್ರೋದ್ರಿಂದ ಬೇಡ ಅಂತ. ಸರಿ ಬನ್ನಿ ಗೈಸ್, ಹೋಗೋಣ ನಾವು ಇವಾಗ. ಇವಳು ಬಂದು ಖೋಖೋ ಪ್ಲೇಯರ್ ಅಂತೆ, ಖೋಖೋ ಆಡೋದೆಲ್ಲ ಇಷ್ಟ ಅಂತೆ.
ಥ್ರೋಬಾಲು ಖೋಖೋ ನೋಡೋದು, ಆಡ ಆಡೋಕ್ಕೂ ಇಷ್ಟ.
ಆಡೋದ ನೋಡೋದು? ಹ್ಞೂ
ಅಂದರೆ ನಾವು ಅಷ್ಟೊಂದೇನು ಪ್ಲೇಯರ್ ಏನಲ್ಲ, ಆಡೋಕ್ಕೂ ಇಷ್ಟ ನೋಡೋಕ್ಕೂ ಇಷ್ಟ.
ಹ್ಞೂ ಗ್ರೌಂಡಿಂದ ಬತ್ತಿದಂಗೆ ಏನಾಯ್ತು ರೀ ನಿಮಗೆ?
ಏನಾಯಿತು?
ಹೊಟ್ಟೆ ನೋವು ಅಂತಿದ್ರಲ್ಲ ಯಾಕೆ?
ಹ್ಞೂ
ದೃಷ್ಟಿ ಆದರೆ ತಲೆನೋವು ಬರುತ್ತೆ, ಹೊಟ್ಟೆ ನೋವು ಬರೋದ್ರಿಂದ ಇವತ್ತೇ ಬರುತ್ತೆ.
ನನ್ನ ದೃಷ್ಟಿ ಯಾವಾಗ ಅಂತ ಹೇಳೇ ಇಲ್ವಲ್ಲ.
ಅಲ್ಲಿ ಹೇಳ್ತಿದ್ದಲ್ಲ ಬರ್ಬೇಕು.
ಆಹಾ, ಅದು ನೀವು ಹೇಳಿದ್ದು. ಮಧು ಇವತ್ತು ಕ್ಯೂಟಾಗಿ ಕಾಣ್ತಿದೀಯಾ, ಚಿಕ್ಕ ಹುಡುಗಿ ಹಂಗೆ ಕಾಣ್ತಿದ್ಯಾ, ಕುಳ್ಳಕ್ಕಿದ್ಯಾ ನೀನು ತುಂಬ ಎಲ್ಲರಿಗೆ ಅಂತ.
ಹ್ಞೂ, ಅಲ್ಲೆಲ್ಲ ಬೇರೆಯವ್ರನ್ನೆಲ್ಲ ನೋಡಿದ್ರೆ ನೀನು ಹೆವಿ ಕುಳ್ಳಿ ಅಂತ ಕಾಣಿಸೋದು, ಯಾಕೆಂದರೆ ಅಲ್ಲೆಲ್ಲ ತುಂಬ ಉದ್ದಾಗಿರೋರೆಲ್ಲ ಇದ್ರಲ್ಲ. ಹ್ಞೂ, ಸೊ ಇಲ್ಲಿ ಮನೆಗೆ ಬರ್ತಿದ್ದಂಗೆ ಕಾಫಿ ಮಾಡ್ದೆ.
ನಾನು ಅಲ್ಲಿ ಸ್ಕೂಲ್ ಹುಡುಗಿ ಆಗಿದ್ದೆ ಅಂದರೆ.
ಹಾಂ, ಕಬಡ್ಡಿನೇ ಆಡ್ತಿರಲ್ಲ ನೀನು. ಸ್ಕೂಲ್ ಬಟ್ಟೆ ಹಾಕೊಂಡು ಕಬಡ್ಡಿ ಆಡೋಕೆ ಹೋಗಿದ್ರೆ ಓ ಯಾವುದೋ ಸ್ಕೂಲ್ ಹುಡುಗಿ ದಪ್ಪಗೈತೆ ಅಷ್ಟೇ ಇದು ಅಂದ್ಕೊಂಡಿರೋರು.
ಹ್ಞೂ
ಫೇಸೆಲ್ಲ ಚಿಕ್ಕ ಚಿಕ್ಕದಾಗೆ ಐತಲ್ಲ ಹಂಗಂದಿರೋರು. ಬನ್ನಿ ಗೈಸ್, ಇವಾಗ ಕಾಫಿ ಇಟ್ಟಿದ್ದಾರೆ, ಕಾಫಿ ಕುಡಿಯೋಣ.
ಕುಳ್ಳು ಕುಳ್ಳಕ್ಕಿದ್ರೆ ದಪ್ಪನೂ ಜಾಸ್ತಿ ಕಾಣಿಸ್ತೀವಿ,
ಹಾಂ,
ಆಮೇಲೆ ತುಂಬ ವಯಸ್ಸಾದಂಗೆ ಹೋಗ್ಬಿಡುತ್ತೆ ದಪ್ಪ ಕಾಣೋದ್ರಿಂದ.
ಕುಳ್ಳಗಿರೋದ್ರಿಂದ ಯಾ ಉದ್ದ ಇದ್ದರೆ
ಆ ಆದರೆ ಸಣ್ಣ ಕುಳ್ಳಕ್ಕಿದ್ರು ಸಣ್ಣ ಇದ್ರೆ ಚಿಕ್ಕ ಹುಡುಗಿ ಅನ್ಕೊಳ್ಳೋದೇ ಅನ್ಕೊಳ್ಳೋದು ಜನಗಳು, ಚಿಕ್ಕ ಹುಡುಗಿ ತುಂಬ ಚಿಕ್ಕ ಹುಡುಗಿ.
ಹ್ಞೂ ಹ್ಞೂ
ಆಮೇಲೆ ನಾನು ತುಂಬ ಮೊದಲೆಲ್ಲ ಸಣ್ಣ, ನಾನು ಎಲ್ಲರೂ ಬರೀ ನನ್ನೇ ನೋಡೋರು. ಗ್ರೌಂಡ್ಗೆ ಹೋದರೆ ಕೈ ಬಳೆ ತೊಟ್ಕೊಂಡಿರೋದು, ಕಾಲುಂಗ್ರ ಹಾಕೊಂಡು ನನ್ನೇ ಹಿಂಗೆ ನೋಡ್ಕೊಂಡು ಹೋಗೋರು ಅವಾಗ.
ಸಣ್ಣಗಿದಲ್ಲ
ಹಾಂ, ಅವಾಗ ತುಂಬ ಸಣ್ಣ, ಫುಲ್ಲು ಮುಖ ಎಲ್ಲ ಹಿಂಗೆ ಒಣಕ. ಆ ಫೋಟೋ ಇದ್ರೆ ಹಾಕ್ತೀನಿ ಗೈಸ್, ತುಂಬ ಸಣ್ಣ ಇದೆ ಅವಾಗ, ಹೆವಿ. ಆ ಥರ ಆಗುತ್ತಾ ಇನ್ಮೇಲೆ? ಆಗಲ್ಲ.
ನೋಡಿ guys, next day morning video continue ಮಾಡ್ತಾ ಇದ್ದೀವಿ. ನೆನ್ನೆ ಮಾಡ್ಕೊಳಕ್ಕಾಗಲಿಲ್ಲ, ಭಾನುವಾರ ಅಲ್ವಾ, ಮನೇಲಿದ್ದಿದ್ದರಿಂದ ಜಾಸ್ತಿ ವೀಡಿಯೋಸ್ ಆಗಲಿಲ್ಲ. ರೊಟ್ಟಿ ಹಾಕ್ತಾ ಇದ್ದಾರೆ ನಮ್ಮ ನವಿಯವ್ರು ಬೆಳಗ್ಗೆ ಎದ್ದು. ನೈಟ್ ಶಿಫ್ಟ್ ಅಲ್ವಾ, ಟೆನ್ ತರ್ಟಿ ತಿಂಡಿ ತಿಂತಾ ಇದ್ದೀವಿ. ಡೇ ಶಿಫ್ಟ್ ಆದರೆ ಎಂಟು ಗಂಟೆಗೆ ತಿಂಡಿ ಆಗುತ್ತೆ ಗೈಸ್ ನಮ್ಮ ಮನೇಲಿ. ನೈಟ್ ಆಗಿರೋದ್ರಿಂದ ಲೇಟಾಗಿ ತಿಂತೀವಿ. ಇವರಿಬ್ಬರು ಏ ಕೈಯಪ್ಪ ಕೈ. ಏನು ನವಿ ಏರೆಲ್ಲ ಕಟ್ ಮಾಡ್ಕೊಂಡಿರೋ ಥರ ಇದೆ, ಕಟ್ ಮಾಡ್ಕೊಂಡ ನಿಜ?
ಹ್ಞೂ
ಹಿಂದೆ ತಿರುಗು,
ಇಷ್ಟೇ ಇರೋದು.
ಹಿಂದೆ ತಿರುಗಮ್ಮ,
ನಾನು ಇದ್ರಲ್ಲಿ ಮಾಡಿಸಿದ್ದೆ ಗೊತ್ತಾ, ಪ್ರೆಗ್ನೆಂಟಲ್ಲಿ ಎಲ್ಲ ಬೈದಾಕ್ಬಿಟ್ಟಿದ್ರು, ಪ್ರೆಗ್ನೆಂಟಲ್ಲಿ Hair ಕಟ್ ಮಾಡಿಸ್ತಾರ ಅಂತ ನನ್ನ ಸಬ್ಸ್ಕ್ರೈಬರ್.
ಹಿಂದೆ ತಿರುಗು ನೋಡು ಗೊತ್ತಾಗುತ್ತೆ. ಅದಕ್ಕೆ ಇವಾಗ ಮಾಡಿಸ್ಕೊಂಡ.
ನಾನು ಇಷ್ಟಪಡೋರು ಬೈದಿದ್ರು ಅವಾಗ, ಮಾಡಿಸ್ಬಾರ್ದಾಗಿತ್ತು ಸಿಸರ್ ಅಂತ.
ಸರಿ, ಹಿಂದೆ ತಿರುಗು, ಹೆಂಗೆ ಕಾಣಿಸ್ತದೆ ನೋಡು.
ಕಟ್ ಮಾಡಿಸಿದೀನಿ ಬಿಡ್ರಿ, ಹಿಂದೆ ಆಗ್ತದೆ.
ನಾನು ನೋಡಬೇಕಲ್ಲ, ಸುಳ್ಳು ಹೇಳ್ತಿದ್ಯಾ ಏನು ಅಂತ.
ಸುಳ್ಳೇನಲ್ಲ, ಕಟ್ ಮಾಡಿಸಿ.
ಏ ಕಟ್ ಮಾಡಿಲ್ಲ, ಇಲ್ಲಿ ಮಡಚಿ ಹಾಕೊಂಡಿದ್ದಾಳೆ ಗೈಸ್, ನಾನು ಕಟ್ ಮಾಡ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲ ಕಣಮ್ಮ, ನಿಜ ಇಲ್ಲ.
ಇಲ್ಲ, ಈಗ ಹಿಂಗ್ ತಿರ್ಕೊಂಡಲ್ಲ ಕಣ್ಣು ಹೆಂಗ್ ಕಾಣ್ತೈತೆ ಅಲ್ಲಿ.
ಇಲ್ಲ, ನೋಡ್ಬೇಕಾದ್ರೆ ಇಷ್ಟೇ ಇರೋದು ನೋಡು. ಫುಲ್ ತೆಗಿಯೋಣ ಹಂಗೆ, ಫುಲ್ ತೆಗಿಯೋಣ ನೋಡು, ಇಷ್ಟೇ.
ಇಲ್ಲ.
ಇಲ್ಲ ಕಣಮ್ಮ, ನಿಜವಾಗ್ಲೂ ಇಷ್ಟೇನೆ ಇರೋದು ನೋಡು. ಹಿಂದೆ ಫೋಟೋ ನಿನಗೆ ಹಂಗೆ ಕಾಣಿಸ್ತೈತಿ.
ಅದು ನಿನ್ಗೇನು ಇದಿಲ್ವೇ, ಜ್ಞಾನ ನೋಡೋಣ, ಅಷ್ಟುದ್ದ ಕೂದ್ಲು ಬೆಳ್ಸು ನೋಡೋಣ.
ಅಲ್ಲ ಏನ್ ಮಾಡೋದು, ಮಕ್ಕಳು ನೋಡ್ಕೊಂಡು ನನಗೆ ಬಾಚ್ಕೊಳಕ್ ಆಯ್ತಿರ್ಲಿಲ್ಲ. ಅವಾಗಾದ್ರೆ ನೀನೆಲ್ಲ ಬಾಚ್ಕೊಡುವೆ.
ಕೂದ್ಲು ಬಾಚಕ್ ಕಷ್ಟನಾ?
ಹ್ಮ್.
ಅಯ್ಯೋ, ನಾನ್ ನೋಡು ಬೆಳಿಲಿ ಅಂತ ಹೆಂಗ್ ಹಾಕಿದೀನಿ ಅಂತ.
ಹ್ಮ್ ಏನದು ಮೆಹಂದಿನಾ?
ಮೆಹಂದಿ ಮೊಸರು.
ಮೊಸರುನಾ?
ಹ್ಮ್.
ನನಗೆ ನನ್ನ ಕೂದಲೆಲ್ಲ ನಿನಗೆ ಕೊಟ್ಬಿಟ್ಟು ನಿನ್ ಕೂದಲು ನಂಗೆ ಕೊಡ್ಬೇಕಾಯ್ತು ಅನ್ಸುತ್ತೆ.
ಅಯ್ಯೋ,
ಸಾಕಲ್ವ ಇನ್ನು ಇಷ್ಟು ಕಟ್ ಮಾಡೋಣ, ಕಟ್ ಮಾಡ್ರಿ ಅಂದೆ ನಮ್ಮ ಮನೆಯವ್ರಿಗೆ.
ಸುಮ್ನೆ ಬುಂಡೆ ಮಾಡ್ಸ್ಕೊಬಿಡ ಅದ್ರ ಬದ್ಲು ಸರಿ ಆಗುತ್ತೆ ತೆಗಿ. ಏ ಅಲ್ಲ ಕಣೆ, ಕೂದ್ಲುಗಳು ಯಾರಾರ ಕಟ್ ಮಾಡಿಸ್ತಾರೇನೆ?
ಅಮ್ಮ ಇಲ್ಲಾಂದ್ರೆ
ಆ ಒಂದ್ ಇದಾಕೊಂಡ್ರೆ ಹೊಟ್ಟೆಗೆ ಲಕ್ಷಣನೇ ಕೂದ್ಲು.
ಅಮ್ಮ ಹುಡುಗರ್ ಥರ ಮಾಡಿಸ್ಕೊಬಿಡೋಣ.
ಹೆಂಗಾರ ಇರವ, ನಂಗಂತೂ ಕೂದ್ಲು ಉದ್ದಾಗಿದ್ರೆ ನನ್ ಬಾಚ್ಬೇಕಾದ್ರೆ ಅಷ್ಟ್ ಚೆನ್ನಾಗ್ ಕೂದ್ಲು. ಅದ್ರಲ್ಲೂ ಇವಾಗಂತೂ ಪಿರಿಯಾಪಟ್ಟಣದಲ್ಲಿ ಇದ್ದಂಗ ಇಲ್ಲ ಎಲ್ಲ ಕೂದ್ಲು.
ಅಮ್ಮ ಏನ್ ಗೊತ್ತಾ, ಉದ್ರೋಗಿ ಉ ಅಮ್ಮ ಉದ್ರೋಗಿ ಉದ್ರೋಗಿ ಸಣ್ಣಕ್ಕಾಗೈತೆ ನೋಡಿ, ಇಲ್ಲಿ ಕೊತ್ತಿ ಬಲ ಆದಂಗೆ ಆಗೈತೆ.
ಹ್ಮ್ ಒಂದ್ಸಮ ಹೋಗ್ ಕಟ್ ಮಾಡ್ಸ್ಕೊಂಡ್ಬಂದಿದ್ರೆ ಏನಾಯ್ತಿದ್ದಿಲ್ಲ. ನೀನು ಹೋಗ್ ಕಟ್ ಮಾಡಿಸ್ಕೊಂಡು ಒಳ್ಳೆ
ಇವಾಗ ಚ ಚೆನ್ನಾಗ್ ಕಾಣ್ತೈತೋ ಕಾಣ್ತಿಲ್ವೋ ಹೇಳು.
ಚೆನ್ನಾಗ್ ಕಾಣ್ತಾ ಇಲ್ಲ ನೀನು.
ಚೆನ್ನಾಗ್ ಕಾಣ್ತಿಲ್ವಾ
ಹ್ಮ್
ಇವಾಗ?
ನಾನ್ ಹೇಳಿಲ್ಲ ಕೊಂಡೆ ಮಾಡ್ಸಿದಿ ಅನ್ಕೊಂಡಿದ್ನು.
ಮಡ್ಚಿ ಕಟ್ಟಿದೀನಿ.
ಹೆಂಗ್ ಯಾಕಂಗ ಹಾಕೊಂಡಿದ್ಯಾ?
ಹ್ಮ್
ಚೆನ್ನಾಗ್ ಕಾಣಲ್ಲ ತೆಗಿ.
ಚೆನ್ನಾಗ್ ಕಾಣಲ್ವಾ?
ಹ್ಮ್
ಹ್ಮ್ ಆಯ್ತು ತೆಗಿತೀನಿ, ಬೇರೆ ತರ ಹಾಕತ್ತಿದ್ದೀನಿ.
ಅದು ಕೂದ್ಲು ಕಟ್ ಮಾಡ್ಸಿದೀನಿ ನಾನ್ ನಿಜಕ್ಕೂ ಸ ಬೇಜಾರಾಗೋಯ್ತು. ಥೂ, ಇವಕ್ಕೆ ಮನೆ ಹಿಂಗ್ ಮಾಡ್ಸ್ಕೊತವೆ ಅತ್ತಗೆ ಅಂತ.
ಹ್ಮ್ ನಾನ್ ಏನ್ ಮಾಡ್ಕೊ
ಒಂದ್ಸಮ ಒಂದ್ಸಮ ಕಟ್ ಮಾಡಿಸ್ರೆ ಸ್ವಲ್ಪ ತುದಿನ ನೀಟಾಗಿ ಬರ್ತದೆ.
ಹ್ಮ್
ನಾನೇ ಕೂದ್ಲು ಅಷ್ಟ್ ಚೆನ್ನಾಗಿದ್ರು ಹಾಳ್ ಮಾಡ್ಕೊಂಡಿಲ್ಲ ಕೂದ್ಲು.
ಅಲ್ಲ ಕಣಮ್ಮ, ಸ್ಟೆಪ್ ಕಟಿಂಗ್ ಮಾಡಿಸ್ಕೊಂಡ್ರೆ ಇಷ್ಟೇ ಉದ್ದ ಬರುತ್ತೆ.
ಸ್ಟೆಪ್ ಕಟಿಂಗ್ ಮಾಡಿಸ್ಬೇಡ, ಮಾಮೂಲಿ ಬಾಫ್ ಕಟಿಂಗ್ ತರ ಅದೇ ಸ ಚಿಕ್ಕದಾಗಿ.
ಇಷ್ಟು
ಅಷ್ಟಲ್ಲ, ಓ ನೀನ್ ಅಷ್ಟಲ್ಲ.
ನೋಡಿ ಗೈಸ್, ನಮ್ಮ ನವಿಯವರು ಫುಲ್ಲು ನೀರು ಹರಿಸಿ ಬೆವರು ನೀರ ಅಡುಗೆ ಮಾಡ್ತಾಯಿದ್ದಾರೆ. ಏನು ಸಾಂಬಾರು ಹೇಳಿದ್ದು? ನಮ್ಮ ನವಿ ಫೇವ್ರೆಟ್ ಗೈಸ್. ಇವಳು ಮದುವೆಯಾಗಿ ಫಸ್ಟು ಬಂದಾಗ ಮಾಡಿದ್ದಿದ್ದೇ ಸಾಂಬಾರು. ಅವತ್ತು ಮಾಡಿದ್ದು ರುಚಿ.
ಇಲ್ಲ ಇಲ್ಲ, ಫಸ್ಟ್ ಸಾರಿ ಇದಲ್ಲ, ಸಾರಿ ಜನ ಇರ್ಬೋದು.
ಹಾಂ,
ಫಸ್ಟ್ ನಾನು ನಿಮ್ಮಲ್ಲಿ ಮಾಡಿದ ಅಡುಗೆ ತಿಂಡಿ ಆಗಲಿ
ಅಡುಗೆ ಅಂತ ನಾನು ಹೇಳಿಲ್ಲ, ಸಾಂಬಾರು ನಾನು ಹೇಳ್ತಿರೋದು.
ಮಾಡಿದ್ದು ಚಪಾತಿ ಟೊಮೆಟೊ ಗೊಜ್ಜು. ಇವರು ಅಜ್ಜಿಯವರೆಲ್ಲ ಊರ್ಗ್ ಹೋಗಿದ್ರು, ಅದರಿಂದ ಸಾರು ಮಾಡಿದ್ದಿದ್ದು ನನ್ನ ಅಮ್ಮನ ಹತ್ರ ಹೇಳಿಸ್ಕೊಂಡು.
ಹಾಂ, ಅದಕ್ಕೆ ಸಾರು ಮಾಡಿದ್ದು ಅದೇ ಫಸ್ಟ್ ಟೈಮ್ ಮಾಡಿದ್ದು ಗೈಸ್. ಅವತ್ತು ಬಂದಿದ್ದು ಟೇಸ್ಟು ಇದುವರೆಗೂ ಇವತ್ತಿನವರೆಗೂ ಬಂದಿಲ್ಲ. ಅವತ್ತು ಎಷ್ಟು ಸಖತ್ತಾಗಿತ್ತು ಅಂತೀರಾ.
ಮದುವೆಗೆ ಐದು ವರ್ಷ ಆಗೋಯ್ತು, ಇನ್ನೂ ಟೇಸ್ಟ್ ತೆಗಿಯೋಕ್ಕಾಗಿಲ್ಲ ನಮ್ಮ ನಂಬಿಕೆಯಲ್ಲಿ ಅಲ್ವಾ? ಒಂದು ಸಲ ಮಾಡಿದ್ದು ಇನ್ನೊಂದು ಸಲ ಬರಲ್ಲ ಟೇಸ್ಟು.
ಗೊತ್ತಿಲ್ಲ,
ಹಿಂಗಾರ ಮಾಡಿ ಚೇಂಜ್ ಆಗೇ ಬಿಡುತ್ತೆ. ಸೇಮ್ ಅದೇ ಕ್ವಾಂಟಿಟಿ ಹಾಕಿ ಅದನ್ನೇ ಮಾಡಿ ಅಷ್ಟೇ ಟೈಮಿಂಗ್ಸಲ್ಲೇ ಮಾಡಿ, ಬಟ್ ಆ ಥರ ಬರಲ್ಲ. ಸೊ ನಾಳೆ ದೋಸೆ ನೀನು ಹಾಕಿದ್ದಾರೆ ನೀರು ಅಕ್ಕಿನ.
ಫಸ್ಟ್ ಕಲ್ತಿದ್ದಲ್ವಾ ನಾವು ಜಾಸ್ತಿ ದೋಸೆ ತಿಂತೀವಿ ನಾನು.
ಹ್ಞೂ ಏನವೇ
ಏನಿಲ್ಲ,
ನೋಡಿ ಗೈಸ್, ಇವಳು ಪಾತ್ರೆನೂ ಇಲ್ಲೇ ತೊಳಿತಾಳೆ, ಸಾಂಬಾರು ಇಲ್ಲೇ ಮಾಡ್ತಾಳೆ. ಆರತ್ರ ಅದ್ರೊಳಗೆ
ಆರಲ್ಲ, ನಾನು ಅಷ್ಟು ನೀಟಾಗಿ ತೊಳಿತೀನಿ.
ಬನ್ನಿ ಗೈಸ್, ಈ ಟೇಸ್ಟ್ ಮಾಡ್ಬಿಟ್ಟು ನೋಡ್ಬಿಟ್ಟು ಆಫ್ ಮಾಡಿ ಅಂತ ಇದ್ದಾಳೆ, ನೋಡೋಣ.
ಹಂಗಾರೆ ಬೇರೆ ಮನೆ ಮಾಡು.
ಹಿಡಿ ಕೈಯ.
ಹ್ಞೂ,
ಹ್ಞೂ
ಖಾರನಾ?
ಹ್ಞೂ ಹೆವಿಗಾರ ಅದೇನೋ ಗೊತ್ತಿಲ್ಲ ಗೈಸ್, ಖಾರ ಖಾರ ಖಾರ
ಅನ್ನಕ್ಕೆ ಕರೆಕ್ಟಾಗುತ್ತೆ. ಉಪ್ಪು ಹಾಕಿ ಒಂಚೂರು. ಉಪ್ಪು ಕರೆಕ್ಟ್ ಆಯ್ತಾ?
ಕರೆಕ್ಟಾಗಿದೆ ಖಾರ.
ಅನ್ನ ಸರಿ ಹೋಗುತ್ತೆ ಬಿಡು. ಹೆಂಗೈತ್ ಮುದ್ದು ಸಾರು?
ಹೆಂಗೈತೆ ಅಂತೀರಾ? ಮದುವೆ ಆದ ಹೊಸ್ತ್ರಲ್ಲಿ ಬಂದಿದ್ದಲ್ಲ ಅದೇ ಲಾಸ್ಟ್ ಅಂತ ಹೇಳಿದ್ನಲ್ಲ, ಇವತ್ತಿಗೂ ಅದೇ ಲಾಸ್ಟೇ.
ಏನಿಲ್ಲ.
ಸಾಂಬಾರು ಚೆನ್ನಾಗೈತೆ, ಅನ್ನ ಹಾಳಾಗೈತೆ ಇವತ್ತು.
ಹಾಂ,
ಎರಡು ಸತಿ ಉಪ್ಪು ಹಾಕ್ಬಿಟ್ಟಿದ್ದೆ. ತಗೋಸಿ
ಏನು ಮಾಡೋದು ಗೈಸ್, ಎರಡು ಸಲ ನಂಗೆ ಗೊತ್ತಿಲ್ಲ ಯಾವುದೋ ಗ್ಯಾನ್ನ
ಯಾವ್ದ್ಯಾವುದೋ ಯೋಚನೆ ಮಾಡಿಕೊಂಡು
ಯೋಚನೆ ಇರುತ್ತಲ್ಲ, ಅವಾಗ ಹಂಗಾಗ್ಬಿಡುತ್ತೆ.
ಎರಡು ಸತಿ ಉಪ್ಪು ಹಾಕ್ಬಿಟ್ಟಿದ್ದಾಳೆ. ಅದಕ್ಕೆ ಈಗ ಮೊಸರು ಹಾಕೊಂಡು ತಿಂತೆ. ನನಗೆ ಲೈಫಲ್ಲೇ ಈ ಅನ್ನ ಸಾರು ಮೊಸರು ತಿನ್ನೋಕೆ ಇಷ್ಟ ಆಗಲ್ಲ.
ಹ್ಞೂ,
ನಮ್ಮ ನವಿಗೆ ಇಷ್ಟ ಆ ಥರ, ನಂಗೆ ಇಷ್ಟ ಇಲ್ಲ, ತಿನ್ನೋಕ್ಕಾಗಲ್ವಲ್ಲ ಉಪ್ಪು. ಅದಕ್ಕೆ ಇವಾಗ ಮೊಸರು ಹಾಕೊಂಡು ತಿಂತಾ ಇದ್ದೀನಿ.
ಏನು ಮಾಡೋಕ್ಕಾಗಲ್ಲ ಗೈಸ್. ಒಂದೊಂದ್ಸಲ ಏನೇನೋ ಯೋಚನೆ ಮಾಡಿಬಿಡ್ತೀನ ಅವಾಗ.
ಕೈ ಬಗ್ಸು, ಕೈ ಬ ಹಂಗೆ ಹಾಂ ಕಾಣಿಸ್ತಾ ಇದ್ದಿ ಕರೆಕ್ಟಾಗಿ.
ಹಾಂ, ಹಿಂಗ ಇವಾಗ ಕಾಣ್ತಾ ಇದ್ದೀನಾ? ಹಿಂಗೆ ಇಟ್ಕೊಂಡ್ರೆ
ಆ ತಲೆನೇ ಇಲ್ಲ ನಿಂಗೆ.
ಹೌದಾ? ಕಲ್ತ್ಕೋಬೇಕು ಗೈಸ್, ಹಿಂಗೆ ತಿರ್ಗ್ಸೋದು ಹಿಂಗೆ ಮಾಡೋದು ವೀಡಿಯೋನ ಅಂತ ಇರುತ್ತಲ್ಲ. ಹೊರ್ಗಡೆ ಹೋದಾಗ ನಾನು ಟ್ರೈ ಮಾಡೋಕೆ ಹೋಗ್ಬಿಟ್ಟು ಯಾರ ಮುಂದೆ ಶೇಪ್ ಔಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಮಾಡ್ಬೋದು. ಇವಾಗ ಕಲಿಬೇಕು.
ಕರೆಕ್ಟಾಗೈತಿ ಇವಾಗ.
ಹೌದಾ?
ಅಂದರೆ ಮೊಬೈಲ್ನ ಹಿಂಗೆ ಬಗ್ಸ್ಕೊಂಡ್ರೆ ಕರೆಕ್ಟ್ ಇದೆ, ಹಿಂಗೆ ಹಾಂ ಹಿಂಗೆ ಬಗ್ಸ್ಕೊಂಡ್ರೆ ಸ್ಟ್ರೈಟಾಗಿ ಇಟ್ಕೊಂಡ್ರೆ ಕಾಣಲ್ಲ.
ಹಿಂಗಿದ್ರೆ ನಿಮ್ಗೆ ಕಾಣುತ್ತೆ.
ಹ್ಞೂ
ಆಯ್ತಿವಾ, ಹೆಂಗೆ ಗುಂಡ್ ಗುಂಡ ಕಾಣ್ತಿದ್ದಾನೆ ಗೈಸ್ ನೋಡಿ.
ಏನೋ ತಿಂತಾ ಇದ್ದೀನಿ,
ಇಲ್ಲ, ಅವ್ನು ಸಣ್ಣನೇ ಇದ್ದಾನೆ, ಆದರೆ ಇದು ಬಟ್ಟೆ ಎಷ್ಟು ಒಂದು ವರ್ಷ ಒಂದೂವರೆ ವರ್ಷದ ಬಟ್ಟೆ ಅದು.
ಮತ್ತಿನ್ನೇನು ಬೇಕು? ಟೈಟು.
ದಿವ್ವಂಗೆ ದಿವ್ವನ ಬಟ್ಟೆ ಅದು. ಒಂದೂವರೆ ವರ್ಷಕ್ಕೆ ತರಿಸಿದ್ದೆ ನನ್ನ ಬಟ್ಟೆನ ಅವಾಗಲದು. ಇವಾಗ ಫುಲ್ ಟೈಟು.
ಓಕೆ ಗೈಸ್, ತಿಂದ್ಬಿಟ್ಟು ಸಿಗ್ತೀನಿ.
ಹ್ಞೂ,
ಬೊಂಬಾಟ್ ಭೋಜನ.
<laughs> ಸಣ್ಣ ಹಾಕೆ.
ಹಾಂ, ಈ ಥರ ತಿಂದ್ಬಿಟ್ರೆ ಬೇಗ ಸಣ್ಣ ಆಗ್ಬಿಡ್ತೀನಿ ನಾನು.